ನಾನು ಒಂದು ವಿಡಿಯೋ ಮಾಡಿದ್ದೆ ಮೊನ್ನೆ. ತುಂಬಾ ಜನ ಫೋನ್ ಮಾಡಿ ಕೇಳಿದ್ರು, ಸರ್, ಸಿಂಧೂರ್ನಲ್ಲಿ ಅಷ್ಟೊಂದು ಚೆನ್ನಾಗಿ ಸಿಗ್ತಾವ ಮತ್ತು ನಮ್ ಬೇಕಾದಂಥ ಎಲ್ಲಾ ಮಾಡೆಲ್ ಇರ್ತಾವ? ನಿಮ್ ವಿಡಿಯೋದಲ್ಲಿ ನೋಡಿ ನಮಗೂ ಒಂದು ಫೋನ್ ಹಚ್ಚಿದ್ರಿ. ಅದಕ್ಕೆ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ವಿವರಗಳನ್ನ ಹೇಳ್ತೇನೆ, ಸರಿಯಾಗಿ ಕೇಳಿಸ್ಕೊಳ್ಳಿ. ಸಿಂಧೂರು ಅಂದ್ರೆ ಟ್ರ್ಯಾಕ್ಟರ್, ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ತುಂಬಾ ಫೇಮಸ್. ಅದಕ್ಕೆ ಅಲ್ಲಿ ನೀವು ಯಾವಾಗ ಬೇಕಾದರೂ ನಿಮಗೆ ಬೇಕಾದಂಥ ಎಲ್ಲಾ ಮಾಡೆಲ್ ಸಿಗ್ತವೆ. ನೀವು ಸಿಂಧೂರಿಗೆ ಹೋದ್ರೆ ಸಾಕು, ರಸ್ತೆಯ ಆ ಬದಿ ಈ ಬದಿ ನೂರಾರು ಶೋರೂಮ್ಗಳು ಸೆಕೆಂಡ್ ಹ್ಯಾಂಡ್ ಸಿಗ್ತವೆ. ಅಲ್ಲಿ ನಿಮಗೆ ಬೇಕಾದಂಥ ಎಲ್ಲ ಹಳೆಯ ಮಾಡೆಲ್ ಅಥವಾ ಹೊಸ ಎಲ್ಲ ಸಿಗ್ತವೆ. ಸಿಂಧೂರಿನಿಂದ ಮುಂದೆ ಹೋದಂತೆ ಗಂಗಾವತಿವರೆಗೂ ಹಲವು ಕ್ಯಾಂಪುಗಳಿದ್ದು, ಆ ಕ್ಯಾಂಪುಗಳಲ್ಲಿ ಎಲ್ಲಾ ಕಡೆಯೂ ಹಳೆಯ ಟ್ರ್ಯಾಕ್ಟರ್ಗಳ ಶಾಲೆ ನಿಂತಿರುತ್ತದೆ. ನಿಮಗೆ ಬೇಕಾದಂತಹ ಕಡಿಮೆ ಹಣದಲ್ಲೂ ಕೂಡ ಸಿಗುವಂತಹ ಲಭ್ಯತೆ ಇರುತ್ತದೆ. ಬೇಕಿದ್ರೆ ನಾನು ಹಲವು ಜನ ಡೀಲರ್ಸ್ಗಳ ನಂಬರನ್ನ ಕೆಳಗೆ ಕೊಟ್ಟಿರುತ್ತೇನೆ, ನೋಡಬಹುದು.
ಮೊನ್ನೆ ನಾವು ಸಿಂಧನೂರಿಗೆ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ತೆಗೆದುಕೊಳ್ಳಲು ಹೋಗಿದ್ವಿ. ಅದ್ರ ಬಗ್ಗೆ ತುಂಬಾ ಜನ ಕೇಳಿದ್ದೀರಿ. ಅದಕ್ಕಾಗಿ ಈ ವಿಡಿಯೋ ಮಾಡ್ತಾ ಇದ್ದೀವಿ ನೋಡಿ. ಕರ್ನಾಟಕದಲ್ಲೇ ಅತಿ ಹೆಚ್ಚು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಸಿಗೋ ಜಿಲ್ಲೆ ರಾಯಚೂರು. ಅಲ್ಲಿ ವಿಶೇಷವಾಗಿ ಸಿಂಧನೂರು ಮತ್ತು ಹತ್ತಿರದ ಗಂಗಾವತಿಯಲ್ಲಿ ಅತಿ ಹೆಚ್ಚು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಶೋರೂಮ್ಗಳಿವೆ. ಇಲ್ಲಿ ಎಲ್ಲಾ ರೀತಿಯ ಮಹೀಂದ್ರ, ಜಾನ್ ಡಿಯರ್, ಸ್ವರಾಜ್ ಕಂಪನಿಯ ಟ್ರ್ಯಾಕ್ಟರ್ಗಳು ಸಿಗ್ತವೆ. ಒಳ್ಳೆಯ ಬೆಲೆ ಮತ್ತು ಒಳ್ಳೆಯ ಕೊಂಡರಿ ಭೇಟಿ ಕೊಡಿ.
ರೈತರಿಗೆ ಉಪಯೋಗವಾಗುವ ಉತ್ತಮ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಸಂಪೂರ್ಣ ಮಾಹಿತಿ ಒಂದೇ ವಿಡಿಯೋದಲ್ಲಿ. ಇಂದಿನ ದಿನಗಳಲ್ಲಿ ಹೊಸ ಟ್ರ್ಯಾಕ್ಟರ್ ಖರೀದಿಸುವುದು ಬಹಳಷ್ಟು ರೈತರಿಗೆ ಆರ್ಥಿಕವಾಗಿ ಕಷ್ಟಕರವಾಗಿದೆ. ಅಂತಹ ಸಂದರ್ಭದಲ್ಲೇ ಚೆನ್ನಾಗಿ ಮೇಂಟೈನ್ ಮಾಡಿದ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ರೈತರಿಗೆ ಉತ್ತಮ ಪರ್ಯಾಯವಾಗಬಹುದು. ಈ ವಿಡಿಯೋದಲ್ಲಿ ನಾವು ನಿಮಗೆ ತೋರಿಸುತ್ತಿರುವುದು ಟ್ರ್ಯಾಕ್ಟರ್ನ ಒಟ್ಟಾರೆ ಸ್ಥಿತಿ, ಎಂಜಿನ್ ಸ್ಟಾರ್ಟ್, ಎಂಜಿನ್ ಸೌಂಡ್ ಮತ್ತು ಕಾರ್ಯಕ್ಷಮತೆ, ಗಿಯರ್, ಕ್ಲಚ್, ಬ್ರೇಕ್ಗಳ ಕೆಲಸ, ಟೈರ್ ಕಂಡೀಷನ್ ಮತ್ತು ಬಾಡಿ ಕಂಡೀಷನ್, ಎಷ್ಟು ವರ್ಷ ಬಳಸಲಾಗಿದೆ, ಯಾವ ಕೃಷಿ ಕೆಲಸಗಳಿಗೆ ಸೂಕ್ತ, ಉಳುಮೆ, ಬಿತ್ತನೆ, ಟ್ರಾಲಿ, ರೋಟವೇಟರ್ ಇತ್ಯಾದಿ. ಅಂದಾಜು ಬೆಲೆ, ಮಾತುಕತೆ ಸಾಧ್ಯತೆ. ಈ ಟ್ರ್ಯಾಕ್ಟರ್ ಸಣ್ಣ ಮತ್ತು ಮಧ್ಯಮ ರೈತರಿಗೆ, ಕಡಿಮೆ ಬಜೆಟ್ನಲ್ಲಿ ಕೃಷಿ ಮಾಡುವವರಿಗೆ, ಹೊಸ ಟ್ರ್ಯಾಕ್ಟರ್ ತೆಗೆದುಕೊಳ್ಳುವ ಮುನ್ನ ಆಯ್ಕೆಯಾಗಿ ನೋಡುತ್ತಿರುವವರಿಗೆ ಬಹಳ ಉಪಯೋಗವಾಗುತ್ತದೆ. ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಕೊಳ್ಳುವಾಗ ಯಾವ ವಿಷಯಗಳನ್ನು ಗಮನಿಸಬೇಕು, ಈ ಟ್ರ್ಯಾಕ್ಟರ್ ನಿಮಗೆ ಸೂಕ್ತವೇ, ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಈ ವಿಡಿಯೋದಲ್ಲಿದೆ. ಖರೀದಿಗೆ ಆಸಕ್ತಿ ಇದ್ದರೆ ಅಥವಾ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕ ಮಾಡಿ. ವಿಡಿಯೋ ಕೊನೆಯಲ್ಲಿ ಅಥವಾ ಡಿಸ್ಕ್ರಿಪ್ಷನ್ನಲ್ಲಿ ಕಾಂಟ್ಯಾಕ್ಟ್ ಡೀಟೇಲ್ಸ್ ಇರುತ್ತವೆ. ರೈತ ಸ್ನೇಹಿತರಿಗೆ ಈ ಮಾಹಿತಿ ಉಪಯೋಗವಾಗುತ್ತದೆ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗಳು ಮಿಸ್ ಆಗದಂತೆ. ರೈತರಿಗಾಗಿ ರೈತರಿಂದಲೇ ನಿಜವಾದ ಮಾಹಿತಿ.
ಕಡಿಮೆ ದರ, ನಂಬಿಕೆ ಇರುವ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ರೈತರಿಗೆ ಉಪಯೋಗವಾಗುವಂತೆ ಈ ವಿಡಿಯೋದಲ್ಲಿ ಟ್ರ್ಯಾಕ್ಟರ್ ಕಂಡೀಷನ್, ಎಂಜಿನ್ ಸೌಂಡ್ ಮತ್ತು ಪರ್ಫಾರ್ಮೆನ್ಸ್, ಬೆಲೆ ವಿವರ, ಯಾರಿಗೆ ಸೂಕ್ತ ಎಲ್ಲವನ್ನೂ ಸ್ಪಷ್ಟವಾಗಿ ತೋರಿಸಿದ್ದೇವೆ. ಹೊಸ ಟ್ರ್ಯಾಕ್ಟರ್ ಖರೀದಿ ಕಷ್ಟವಾಗುತ್ತಿರುವ ರೈತರಿಗೆ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಒಳ್ಳೆಯ ಆಯ್ಕೆನಾ? ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ.